ಲೇ ತಮ್ಮ, ಅಲಿಬಾಯಿ ಗೊತ್ತ ನಿಮಗೆ?
ಮಾಲಿ ಬೈನ್ ಅದಕ್ಕೆ ಕೇಳಕತ್ತೀನಿ. ಫ್ರೆಂಡ್ಸ್ ಇರ್ಬೋದು, ಪರಿಚಯ ಇರ್ಬೋದ, ಇಲ್ ಫ್ರೆಂಡ್ಸ್ ಇರ್ಬೋದು. ಇಲ್ಲದ ಬರೋಣ ಅಲಿ ಬೈ.
ಬಾ ಇಲ್ಲೇ ಕುಂಡ್ರಲ್ಲ. ಏ ತಮ್ಮ, ಅಲಿಬಾಯಿ ಏನತ್ ನೀನಾನ?
ಇಲ್ಲದ.
ಅಣ್ಣ ನಾನೇ.
ನೀನಾ? ಮೂರ್ ವಾರಲಿಂದ ಸಾಕಟ್ಬಿಟ್ಟು ತಪ್ಸಂದ್ ಎಲ್ಲಿ?
ಇಲ್ಲ ಅಣ್ಣ, ಇಲ್ಲ.
ಮಿಸಸ್ ಮಲ್ಲಿ ಹೇಳ್ತಾರೆ, ಸಾಧಾರಣ ಬಿಲ್ಲೆ ನೀಡುತ್ತೆ ಬರೀ ಸ್ವಚ್ಛತೆ, ರಿನ್ ನೀಡುತ್ತೆ ಹೊಳಪು.
ಇದೆಲ್ಲ ಏನು?
ಮಿಸಸ್ ಮಲ್ಲಿ.
ನಿಮ್ಮ ಮಗನ ಶರ್ಟ್ ನಮ್ಮ ಮನೆಗೆ ಬಂದು ಬಿತ್ತು, ಅದಕ್ಕೆ ನಾನು ಒಗ್ದೆ.
ಅಯ್ಯೋ ನೀನ ಸುಂದ್ರಿ, ಅದನ್ನ ಯಾಕೆ ಒಯ್ಯಕ್ ಹೋಯ್ತಿ? ಮೊನ್ನೆ ಹಬ್ಬಕ್ಕಂತ ತಂದಿನಿ, ಬೇಕಾದ್ರೆ ನನ್ ಗಂಡ ಕಾಚನಾರ ತಂದು ಕೊಡ್ತೈತೆ, ಅದನ್ನಾರ ಒಯ್ಬೇಕಾ?
I mean ಹೋಗದೆ ಅಂದ್ರೆ ನಾನು ವಾಶ್ ಮಾಡಿದೆ.
ಹೌದಾ?
ಹಾ,
ಫಸ್ಟ್ಗೆ ಹೇಳಕ್ ಬರಲ್ಲ, ನಾನು ಎಷ್ಟೊಂದ ಬೈದ್ ಬಿಟ್ಟೆ. ಬಾ, ಒಗ್ಗರಣೆ ಮಿರ್ಚಿ ತಿಂದು ಹೋಗಂತೆ.
ಇರ್ಲಿ ತಗೋ, ಇರ್ಲಿ ತಗೋ, ಪರವಾಗಿಲ್ಲ, ಮತ್ತೆ ಬರ್ತೀನಿ.
ಅಣ್ಣ, ನಮ್ ರೊಕ್ಕ ನಂಗೆ ಕೊಟ್ಬಿಡೋಣ.
ಹ್ಞೂ ಅಣ್ಣ, ನಮ್ ರೊಕ್ಕ ನಮ್ಗೆ ಕೊಟ್ಬಿಡು.
ಕೊಟ್ಬಿಡ ನಮ್ ರೊಕ್ಕ ನಮ್ಗೆ.
ಏಯ್ ಸುಮ್ ಕುಂತಾಳ್ರಿಲೆ, ನೀ ಕುಡ್ದ ಆ ಮಾಡ್ತಿ, ತಿಂದ ಆ ಮಾಡ್ತಾನ.
ಹ್ಮ್ ಹ್ಮ್
ಈಗ ಹಂಗ ಮಾಡೋದ್ ಬೇಡ, ದುಡಿಯಕ್ ಯಾರ ಒಂದ್ ದಾರಿ ಮಾಡ್ಕ್ಯಾನ.
ಆಯ್ತಣ್ಣ, ಏನು?
ಹೌದಾ? ಈಗ ಹತ್ತು ಲಕ್ಷ ರೂಪಾಯಿ ಆಗೈತಿ, ಕರೆಕ್ಟ್.
ಹ್ಮ್
ಹ್ಮ್.
ಏನ್ ಮಾಡೋಣಂತಿ?
ಅಣ್ಣ, ಕಾರ್ ತಗೊಂಬಿಡೋಣ ಒಂದು.
ಏ
ಹೌದಾ?
ಹ್ಮ್
ಕಾರ್ ಬೇಡ, ಟಾಟಾ ಏಸ್ ತಗೊಂಬಿಡ ನಾವು.
ಟಾಟಾ ಏಸಿ?
ಹಾ.
ಏ ಟಾಟಾ ಏಸಿ ಬೇಡ, ಕಾರ್ ಬೇಡ, ಇಲ್ಲಾಂದ್ರೆ ಒಂದ್ ಕೆಲಸ ಮಾಡೋಣ,
ಹಾ
ಹ್ಮ್, ಏನ್?
ಟ್ಯಾಕ್ರಿ ತಗೊಂಬ.
ಹ್ಮ್, ಆಯ್ತಣ್ಣ, ಟ್ಯಾಕ್ಟರ್ ತಗೊಂಬ.
ಹಾ
ಆತ್, ಸಕ್ಸಸ್ ಆತ್, ಸಕ್ಸಸ್. ನಾಳೆ ಬರುತ್ತೆ ಟ್ಯಾಕ್ರಿ.
ಹಾ ಸರಿ.
ಸೀದಾ ಪೂಜೆ ಮಾಡಿಸ್ಬಿಡೋಣ, ಪೂಜೆ.
ಸಕ್ಸಸ್. ಹಾ, ಸೀದಾ ಅಲ್ಲಿ ಸೀದಾ ಪೂಜೆ ಮಾಡಿಸ್ಬಿಡ. ಹಾ,
ಸರಿ
ಬೇಸ್ ದುಡಿಯನ್ರಿ ಅಂತ. ಹಾ,
ಆಯ್ತಣ್ಣ, ಮೂವರು ಕಲ್ತು.
ಆಯ್ತು.
ಆಯ್ತು.
ಹ್ಮ್.
ಯಾರ್ಲೆ ಹೊಡ್ದಾರ ನಿನ್ನ?
ಇಲ್ಲಿ ಕುಂತ ನೋಡಿತ.
ಎದಕ್ ಹೊಡ್ದಲ್ಲಿ?
ಸುಮ್ ಸುಮ್ಮ ಹಗ್ಲೆಲ್ಲ ಹೊಡಿತಾನ ನೋಡಿತ. ಹ್ಮ್.
ಯಾರ್ಲೆ ಹೊಡ್ದಾರ ಇದ್ರಾಗ?
ಈತ ಹಗ್ಲೆಲ್ಲ ಹೊಡಿತಾನ.
ಏ ನಮ್ಮ ಹುಡುಗನ ಯಾಕೆ ಹೊಡ್ದಿಲೆ?
ಏ ಅವ್ನ್ ಬೇದಕ್ ಹೊಡ್ದೆ ನಾನ.
ಏ ಅವನ್ ಯಾಕೆ ಬೇಕು ಹೋದಿಲೆ?
ಬೈದಿಲ್ಲಣ್ಣ, ಹಗ್ಲೆಲ್ಲ ಹೊಡಿತಾನ ಸುಮ್ಮ.
ಎದಕ್ ಹೊಡ್ದೆ ಯಾಕಾಗಲ್ಲ?
ಅವನೇನಂತ ಬೇದ ಗೊತ್ತೈತೆ ನಿನಗೆ?
ಏನಂತ ಬೈದನ?
ನನಗೆ ಜಾಗ ಬಿಡಲ್ಲ ಅಂದ್ರ ನಿನಗೆ ಯಾಕೆ ಬಿಡ್ಲೆ ಕುಂಟ ಅಂದ್ ನಾವು.
ಹೌದಲ್ಲೇ? ಲೇ ದೊಡ್ಡವ್ರಿಗೆ ಮರ್ಯಾದೆ ಕೊಡಲ್ಲ.
ಹ್ಮ್.
ಇನ್ನೊಂದ್ಸಲ ಅಂತೀಯ ದೊಡ್ಡವರಿಗೆ?
ಇಲ್ಲ. ಹ್ಮ್ ಈ ಸುಳ್ಳು ಬೋಳಿ ಮಗ.